Hi friends, welcome back to my new vlog. ಎಲ್ಲರೂ ಹೇಗಿದ್ದಾರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಹಾಗೆ ನೀವು ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲಿರುವಂಥ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. ಹಾಗಾದರೆ ಬನ್ನಿ, ಇವತ್ತಿನ ವ್ಲಾಗ್ನ ಶುರು ಮಾಡಿ. ವ್ಲಾಗ್ ಶುರು ಮಾಡುವ ಗಂಟೆ ಬಂದು ಮಧ್ಯಾಹ್ನ 12 ಗಂಟೆ ಆಗೋಯ್ತು. ಇವಾಗ ವ್ಲಾಗ್ ಶುರು ಮಾಡಿದ್ದೀನಿ. ಹಾಗೆ ನಿನ್ನೆ ನಿಮ್ಗೆ ತೋರಿಸಿದ್ದೆ ನೋಡಿ ಈ ಸೀರೆನ. ಇವತ್ತು ಹಾಗೆ ರೀಲ್ಸ್ ಮಾಡುವ ಅಂತ ಉಟ್ಟಿದ್ದೆ ನಾನು. ಹೇಗೆ ಕಾಣಿಸ್ತಾ ಇದೆ ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಸಿಂಪಲಾಗಿ ಒಂದು ಸ್ವಲ್ಪ ಮೇಕಪ್ ಮಾಡಿ, ಹಾಗೆ ಸ್ಯಾರಿಗೆ ಮ್ಯಾಚ್ ಆಗುವಂಥ ಒಂದು ಜುಮ್ಕಿ ಹಾಕ್ಕೊಂಡಿದ್ದೀನಿ ಅಷ್ಟೇ. ಹಾಗೆ ನನ್ನ ಇನ್ಸ್ಟಾದಲ್ಲೂ ಫಾಲೋ ಮಾಡಿ. ಹಾಗೆ ನಾನು ಇವತ್ತು ರೀಲ್ಸ್ ಹಾಕಿದ್ದೀನಿ, ಹೇಗಾಯ್ತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ನೀವು ತಿಳಿಸಿ. ಇನ್ನು ನಾನು ಡ್ರೆಸ್ ಚೇಂಜ್ ಮಾಡಿ ಮತ್ತೆ ನಿಮ್ಮ ಜೊತೆ ಬಂದು ಇವಾಗ 12:30 ಆಗ್ತಾ ಬಂತು. ಇವಾಗ ಮಾಯಿ ಮನೇಲಿ ಸಾಮಾನು ಉಂಟು, ಅದಕ್ಕೋಸ್ಕರ ನಾನು ಶೌರ್ಯ ಹೋಗುವಂತ ರೆಡಿಯಾಗಿದ್ದೀನಿ. ಹೋಗಬೇಕಂತ ಫಸ್ಟಿಗೆ ಅಂದ್ಕೊಂಡಿರಲಿಲ್ಲ, ಮತ್ತು ಬಿಸಿಲು ಸೆಕೆ ಎಲ್ಲ ನೋಡಿ ಯಾರು ಹೋಗ್ತಾರೆ ಅಂದ್ಕೊಂಡೆ. ಇವಾಗ ಮತ್ತೆ ಮಾವನಿಗೆ ಬೇಜಾರಾಗುತ್ತೆ ಅಂದ್ಕೊಂಡು ಮತ್ತೆ ರೆಡಿಯಾಗಿದ್ದೀನಿ. ಶೌರ್ಯ ಮುಂದೆ ಹೋಗ್ತಾ ಇದೆ ನೋಡಿ. ಹಾಗೆ ಸಿಂಪಲಾಗಿ ಒಂದು ಟಾಪ್ ಹಾಕ್ಕೊಂಡಿದ್ದೀನಿ ಅಷ್ಟೇ. ಇನ್ನು ಬನ್ನಿ ಹೋಗುವ. ಹಾಯ್ ಮಾಡ ನಡಿ. ನೆಕ್ಸ್ಟ್ ಡೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೆ ನಾನು. ಹಾಗೆ ಇವತ್ತು ನಾನು ಮಂದಾರ್ತಿ ಬಂದಿದ್ದೆ, ಹಸ್ಬೆಂಡ್ ಮನೆಗೆ ಬಂದಿದ್ದೆ ನಾನು. ಬೆಳಿಗ್ಗೆ ಒಂದು 12 ಗಂಟೆ ಹಂಗೆ ಹೊರಟು 1 ಗಂಟೆ ಹಂಗೆ ಬಂದೆ ಇಲ್ಲಿ. ಇವಾಗ ಗಂಟೆ ಬಂದು 4:30 ಆಯಿತು. ಇನ್ನು ಹಾಗೆ ಸ್ವಲ್ಪ ಎಲ್ಲ ಕ್ಲೀನಿಂಗ್ ಮಾಡ್ತು. ಈಗ ಸಂಜೆ ಮೆಹಂದಿ ಉಂಟು, ಹೋಗಬೇಕು. ಹಾಗೆ ನೀವು ತುಂಬ ಟೈಮ್ ಆಯ್ತಲ್ಲ, ನಾನು ಮಾಯಿನ ನೋಡಿದೆ. ಮಾಯಿ ಬಂದ್ರು ನೋಡಿ. ಮಾಯ, ಹಾಯ್ ಮಾಡಿ. ಹಾಯ್.
ಹಾಯ್.
ಎಂಥದ್ದು ಅಡುಗೆ ಮಾಡಲಿಕ್ಕೆ ಅಂದರೆ ಒಳಗೆಲ್ಲ ಗ್ಯಾಸ್ ಉಂಟು, ಅನ್ನ ಮಾತ್ರ ಇಲ್ಲಿ ಮಾಡ್ತೀವಿ. ಮತ್ತು ಇದು ಹಟ್ಟಿ, ಅಲ್ಲಿ ಮೇನ್ ರೋಡ್, ಇವ್ರದ್ದು ಮನೆ ತನಕನೂ ರೋಡ್ ಉಂಟು ನೋಡಿ, ಇಲ್ಲಿ ತನಕನೂ ಬರ್ತದೆ. ನಮ್ಮದೆಲ್ಲ ಹಾಗಲ್ಲ, ನಮ್ಮದು ರೋಡಿಲ್ಲ, ಹಾಗೆ ಇಲ್ಲೆಲ್ಲ ಹಳೆ ಕಾಲದೆಲ್ಲ ಹೀಗೆ ಅಲ್ಲ ಹಾಗೆ. ಆಮೇಲೆ ಮತ್ತೆ ಇವ್ರದ್ದು ಇಲ್ಲಿ ತೋಡಾಯ್ತಾ, ಈ ಕಡೆ ಎಲ್ಲ ಬೈಲು ಈ ಥರ ಉಂಟು ನೋಡಿ. ಇಲ್ಲಿ ತೋಡು, ಇಲ್ಲಿಯೇ ಹೋಗ್ತಾರೆ ಎಲ್ಲರೂ. <clears throat> ಏನಾದರೂ ಮಾಯಿ ಏನಾದರೂ ಕೆಲಸ ಮಾಡಲಿಕ್ಕೆ ಬೈಲಿಗೆ ಹೋಗಬೇಕಂತ ಇದ್ದರೆ ಇದ್ರಾಗೆ ಹೋಗ್ತಾರೆ. ಇವರಿಗೆಲ್ಲ ಅಭ್ಯಾಸ ಆಯಿತು. ಮಳೆಗಾಲ ಬಂತಂದರೆ ಮಳೆ ಫುಲ್ ನೀರು ತುಂಬ್ಕೊಳ್ತಂದ್ರೆ ಇಲ್ಲಿ ತನಕನೂ ಬರುತ್ತೆ. ನಿಮಗೆ ಇವಾಗ ನಾನು ಕೆಳಗೆ ಹೋಗಿ ತೋರಿಸ್ತೀನಿ, ಬನ್ನಿ ಹೋಗುವ. ಹಾಗೆ ಇವರದ್ದು ಬಾಮಿ ಉಂಟಲ್ಲ, ಬಾಮಿ ನೋಡಿ ಎಷ್ಟು ಕೆಳಗಿದೆ ನೋಡಿ. ಹಾಗೆ ನಮ್ಮ ಕಂಡಾಗೆ ಫುಲ್ ಬೈಲು. ಸಂತು ಇದ್ದಾರೆ.
ಅವ್ರಿಗೆ ಹೇಳ್ದೆ ಕೇಳದೆ ಒಂದು ಕಡೆ ಹೋಗ್ತಾ ಇತ್ತು ನಾನು ಮಾಯಿ. ಮಾಯಿ ಬರ್ತಾರೆ ಅಲ್ಲಿ ಪಕ್ಕದ ಮನೆಯಲ್ಲಿ, ಸ್ವಲ್ಪ ಮುಂದೆ ತೋರಿಸ್ತೀನಿ. ಅವ್ರ ಮನೆಯಲ್ಲಿ ಪೇರ್ಲೆಕಾಯಿ ಎಲ್ಲ ತುಂಬ ಆಗ್ತದೆ, ಅದಕ್ಕೆ ಒಂದು ರೌಂಡ್ ಹೋಗಿ ಬರುವ ಅಂತ. ಯಾವಾಗಲೂ ಮನೇಲಿ ಇದ್ದು ಇದ್ದು ಶೌರ್ಯನ ಇಟ್ಕೊಂಡೆ ಎಲ್ಲ ಕಡೆ ಹೋಗ್ತೀನಲ್ಲ, ಅದಕ್ಕೋಸ್ಕರ ನನಗೆ ಇಲ್ಲಿ ಬಂದರೆ ಸ್ವಲ್ಪ ಫ್ರೀಡಮ್ ಬೇಕು ನನಗೆ. ನಾನಿದ್ದಾಗ ಸಂತು ಇರುವುದಿಲ್ಲ, ಸಂತು ಇದ್ದಾಗ ನಾನಿರೋದಿಲ್ಲ. ಹಾಗಾಗಿ ನಾನು ಮಾಯಿ ಇವಾಗ ಅಲ್ಲಿ ಹೇಳ್ದೆ ಕೇಳದೆ ಸಂತುಗೆ ಹೋಗಿ ಬರುವ ಅಂತ, ಮಗನ ಶೌರ್ಯನನ್ನು ಸಂತು ಮೈ ಮೇಲೆ ಬಿಟ್ಟು ಹೋಗಿ ಬರುವ ಅಂತ. ಮಾಯಿ ಬಂದರು ನೋಡಿ. ಅವರಿಗೆ ಹೇಳ್ದೆ ಕೇಳದೆ ಈಗ ನಾವು ಹೊರಡುದೀಗ. ನೋಡುವ, ನಾವು ಹೊರಟಕ್ಕರು ಒಂದು ಪೇರ್ಲೆ ಹಣ್ಣು ಸಿಗ್ತದಾ ಇಲ್ವ ಅಂತ ನೋಡುವ. ಹಾಂ, ಈ ಥರ ಅಷ್ಟು ಮೇಲಿಂದ ಬರಬೇಕು ಇವರು. ಹಾಗೆ ಇದೆಲ್ಲ ತೋಡು ನೋಡಿ, ಇದು ಫುಲ್ ತೋಡು ಇಲ್ಲಿ ಮತ್ತು ಈ ಕಡೆ ಎಲ್ಲ ಫುಲ್ ತೋಡು ತೋರಿಸ್ತೀನಿ. ಫುಲ್ ತೋಡು, ಇಲ್ಲಿ ನೀರು ಇಲ್ಲಿ ತನಕ ಬರ್ತದೆ, ಶಂಕದ ತನಕ ಬರ್ತದೆ. ಬಂದಾಗ ಕಲ್ಲೇಡಿ ಎಲ್ಲ ಇರ್ತದೆ ನೋಡಿ, ಅದೆಲ್ಲ ಇರುತ್ತೆ. ಇದೆಲ್ಲ ಮಾಯಿ ಮನೆದು ತೋಟ. ಹಾಗೆ ನಿಮಗೆ ಮಾಯಿ ಮನೆದು ಒಂದೆರಡು ಗೆದ್ದೆ ಉಂಟು ಅಲ್ಲಿ. ಅದು ಮತ್ತೆ ಏನು ತೋರಿಸ್ಲಿಕ್ಕಾಗ್ತದೆ ನೋಡು, ಹೋಗುವ. ನಾನೀಗ ಹೇಳಿಕೊಂಡು ಹೋಗುವ ಕಾರಣದಿಂದ ಚಪ್ಪಲ್ ಸಹ ಹಾಕ್ಕೊಳ್ಳಿಲ್ಲ, ಹಾಗೆ ಹೋಗ್ತಾ ಇದ್ದೆ. ಬನ್ನಿ, ಏನೆಲ್ಲ ಇರ್ತದೆ ಏನೆಲ್ಲ ಅಂತ ತೋರಿಸ್ತೀನಿ. ಮಾಯಿ ನಾನು ಏನು ಮಾತಾಡ್ತಿದ್ದೆ ಅಂತ ಅಷ್ಟು ಗುರ್ಗುರ್ ಅಂತ ನೋಡ್ತಾ ಇದ್ರು. ಬನ್ನಿ ಹೋಗುವ. ಎಲ್ಲ ಬೈಲು ನೋಡಿ, ನಮ್ಮ ಮನೇಲಿ ಹೇಗಿತ್ತು ಬೈಲು ಮುಂದ್ಗಡೆ, ಇವರದ್ದು ಹಿಂದಗಡೆ ಫುಲ್ ಬೈಲು, ಇಲ್ಲೆಲ್ಲ ಬೈಲು. ನಿಮ್ದು ಈ ಕಡೆ ಆಯ್ತಲ್ಲ, ನಮ್ದು ಆಚೆಗಲ್ಲ. ಮತ್ತು ಇವ್ರ ಮನೆಯಲ್ಲೇ ಈ ಕಡೆ ಹೋದರೆ ಅದೊಂಥರ ಗರ್ಚನ್ಕಾಯಿ ಅಲ್ಲ ಮಾಯ, ಅದು ಹುಳ್ಸೆ ಹಣ್ಣು ಕಂಡಾಗಿರುತ್ತಲ್ಲ, ಹುಳ್ಸೆ ಹಣ್ಣು ಕಂಡಾಗಿರುತ್ತಲ್ಲ, ಹುಳ್ಸೆ ಹಣ್ಣು ಕಂಡಾಗಿರುತ್ತಲ್ಲ, ಅದು ಗರ್ಚನ್ಕಾಯಿ ಅಲ್ಲ? ಅಲ್ಲೊಂದು ಕಾಯಿ ಇರುತ್ತಲ್ಲ, ಅದು ಎಂಥದ್ದು?
ಮಾವಿನಕಾಯಿ.
ಅಲ್ಲ, ಆ ಹಾಡಿ ಒಳಗೆ ಆಗಲಿ ತಕಬತ್ತಿ ಇಟ್ಕಣ.
ಗರ್ಚಿನಕಾಯಿ.
ಹಾಂ, ಅದೆಲ್ಲ ಉಂಟು ಇಲ್ಲಿ. ಮತ್ತು ಪಲಾವ್ ಎಲೆ ಅದೆಲ್ಲ ಸಿಗುತ್ತೆ ನಮ್ಮ ಮಾಯಿ ಊರ ಕಡೆ.
ನಾನು ನಟ್ಕೊಂಡಿದ್ದಾಳೆ.
ಇಲ್ಲೊಂದು ದೇವಸ್ಥಾನ ಇತ್ತು ನೋಡಿ, ಇದು ಇವ್ರು ನಂಬಿದಂಥ ಹೈಗುಳಿ ಧೂಮಾವತಿ ಆ ದೇವಸ್ಥಾನ. ಮತ್ತು ಈ ಗೆದ್ದೆ ಎಲ್ಲ ಅವಾಗ ಕಂಬಳ ಆಗಿರುವಂಥ ಗದ್ದೆ. ಹಾಗೆ ಇಲ್ಲೂ ಒಂದೆರಡು ಗೆದ್ದೆ ಇತ್ತು ಅವ್ರದ್ದು. ನನ್ನ ಬಿಟ್ಟು ಹೋದ್ರು ನೋಡಿ ಮಾಯಿ. ಏನೇನೆಲ್ಲ ಆಗ್ತದೆ ನೋಡುವ. ಮತ್ತೆ ಇದೆ ನೋಡಿ ನಾಗಿ ಮಾಯಿ ಮನೆ. ಇವ್ರ ಮನೆಯಲ್ಲೇ ಪ್ಯಾರ್ಲೆ ಹಣ್ಣು ಇರುವಂಥದ್ದು. ಇಷ್ಟು ಹಣ್ಣು ಸಿಕ್ಕಿದೆ ನೋಡಿ. ಇದು ಅರೆ ಹಣ್ಣು, ಇದು ಮತ್ತೆ ಸಿಕ್ಕತ್ತು ಸ್ವೀಟ್ ಉಂಟು. ಮಾಯಿಲು ಗೋಯಿ ಮರದಲ್ಲಿ ಗೋಯಿ ಹಣ್ಣು ಕೊಯ್ತಾ ಇದ್ದಾರೆ.